ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಹಳ ಸುಂದರವಾಗಿರುವಂತಹ ವಿಷಯ ಯಾವುದು ಅಂತ ಕೇಳಿದ್ರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗ ಅಹುದು ನರರಿಗೆ ಮುಕುತಿ ಅಂತೇಳಿ ಕೇಳ್ಕೋತ ಬಂದೀವಿ ನಾವು. ಮಾತುಗಳನ್ನು ಕೇಳಬೇಕು, ಮಾತುಗಳಿಂದ ಮನದ ಮೈಲಿಗೆ ಹೋಗಬೇಕು, ಮಾತುಗಳಿಂದ ಮನದಲ್ಲಿ ಶಿವ ಧ್ಯಾನ ತುಂಬಬೇಕು, ಮಾತುಗಳಿಂದ ಹೃದಯದಲ್ಲಿ ಧರ್ಮದ ಜಾಗೃತಿಯಾಗಬೇಕು, ಮಾತುಗಳಿಂದ ಪರಶಿವನತ್ತ ನಮ್ಮ ಮನಸ್ಸ ತಿರುಗಬೇಕು, ಮಾತುಗಳಿಂದ ಏನಾಗಬೇಕು ಅಂತ ಕೇಳಿದ್ರೆ ಸಂಸಾರ ಅಂದ್ರೆ ಏನು, ಪರಮಾರ್ಥ ಅಂದ್ರೆ ಏನು ಅನ್ನುವಂತಹ ಅರಿವು ಮೂಡಬೇಕು. ಅಂತಹ ಮಾತುಗಳನ್ನು ನಾವು ಕೇಳಬೇಕು ಅಂತ ನೋಡ್ಕೋತ ಬಂದಿವಿ. ಎಲ್ಲಾರ್ಗಿನೂ ಗುರುವಿನ ಉಪದೇಶ ಕೆಲಸ ಕೊಡ್ತದಂತೇನು ರೂಲ್ಸ್ ಇಲ್ರಿ, ತಿಳಿತಿಲ್ರಿ? ಎಲ್ಲಾರ್ಗಿನೂ ಗುರುವಿನ ಉಪದೇಶ ಕೆಲಸ ಕೊಡ್ತದಂತೇನು ರೂಲ್ಸ್ ಇಲ್ಲ. ಇಲ್ಲಿ ಹೇಳ್ತಾರವರು, ಮನುಷ್ಯನಾದವನಿಗೆ ಮಾತ್ರ ಸಾಧ್ಯ, ಬೇರೆದವ್ರಿಗೆ ಸಾಧ್ಯ ಇಲ್ಲ. ಬೇರೆ ಯಾಕ ಮನುಷ್ಯ ಅಷ್ಟ ಯಾಕಂದಾರ? ಇಲ್ಲಿ ನರ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡ್ಯಾರ. ನರ ಅನ್ನುವಂಥ ಶಬ್ದ, ಈ ಶಬ್ದವನ್ನು ವಿಶೇಷ ಮಾಡಿ ಇಟ್ಟಾರ ಈ ನುಡಿಯೊಳಗೆ, ಈ ಪಲ್ಲವಿಯೊಳಗೆ. ಯಾಕ ಅಂತ ಕೇಳಿದ್ರೆ ಜನ್ಮಗಳು ಬಹಳ ಅದಾವ, ಅದಾವಿಲ್ರಿ? ಬಹಳ ಅದಾವು. ಎಷ್ಟು ಜನ್ಮಗಳದಾವ ಅಂತ ಕೇಳಿದ್ರೆ 84 ಲಕ್ಷ ಜೀವರಾಶಿಗಳು ಅದಾವು. ಎಷ್ಟದಾವ್ರಿ? 84 ಲಕ್ಷ ಜೀವರಾಶಿಗಳು ಅದಾವು. ಆ ಜೀವರಾಶಿಗಳಲ್ಲಿ ಮನುಷ್ಯನಾಗಿ ಹುಟ್ಟೋದೇ ಬಹಳ ದುರ್ಲಭ ಅದ. ಅದಕ್ಕೆ ದಾಸರು ಹಾಡಿದ್ರು ಏನಂತ್ರಿ? ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲಿ ಬೇಡಿ ಹುಚ್ಚಪ್ಪಗಳಿರ, ಮಾನವ ಜನ್ಮ ದೊಡ್ಡದು. ಹೌದಿಲ್ರಿ? ಬಹಳ ಮಂದಿ ಹಾಡ್ಯಾರ ಇದ್ರ ಬಗ್ಗೆ. ಬಸವಣ್ಣನವರು ಅದನ್ನ ಹೇಳಿದ್ರು, ಅಕ್ಕ ಮಾದೇವಿಯವರು ಅದನ್ನ ಹೇಳಿದ್ರು. ಹುಟ್ಟಿ ಬರೋದೇ ದುರ್ಲಭ ಅದ. ಏನಾಗಿ ಹುಟ್ಟಿ ಬರೋದು? ಮನುಷ್ಯನಾಗಿ ಹುಟ್ಟಿ ಬರೋದೇ ದುರ್ಲಭ ಅದ.
ಈ ದುರ್ಲಭವಾಗಿರತಕ್ಕಂತಹ ಜನ್ಮ ಹೆಂಗೈತಿ ಅಂತ ಕೇಳಿದ್ರೆ ಒಂದ ಸಲ ಬರ್ತದ. ಎಷ್ಟು ಸಲ ಬರ್ತೈತ್ರಿ? ಹಗಲೆಲ್ಲ ಬರಂಗಿಲ್ಲ. ನಮ್ಮ ಕಬೀರದಾಸರು ಒಂದು ಮಾತನ್ನ ಬರೀತಾರ, ದುರ್ಲಭ ಮಾನುಷ ಜನ್ಮ ಹೈ ದೇಹಿನ ಬಾರಂಬಾರ್ ನ ಬಾರಂಬಾರ್. ನೋಡ್ರಿ, ಮನುಷ್ಯ ಜನ್ಮ ಬಂದದ ಅಂತಂದ್ರ ಬಹಳ ದುರ್ಲಭವಾದದ್ದೈತಿ, ಬಂದದ ಸಿಕ್ಕದ, ಇದು ಹಗಲೆಲ್ಲ ಬರೋದಿಲ್ಲ. ಮತ್ತೇನಂತಾರ, ಒಂದು ವೇಳೆ ಇದನ್ನು ಕಳ್ಕೊಂಡಿವಿ ಅಂದ್ರೆ ಏನನ್ನ, ಮನುಷ್ಯ ಜನ್ಮದ ಕ್ಷಣಗಳನ್ನ, ದಿನಗಳನ್ನ, ತಿಂಗಳುಗಳನ್ನ, ಆಯುಷ್ಯವನ್ನ ಕಳ್ಕೊಂಡ್ರೆ ಹೆಂಗ ಆಕತಿ ಅಂತ ಕೇಳಿದ್ರೆ, ತರುವರ ಜೋ ಪತ್ತ ಜಡೈ ಬಹರಿ ನ ಲಾಗೈಡಾರ್. ಏನ್ರಿ, ಗಿಡದಾಗಿಂದ ಎಲಿ ಕೆಳಗ್ ಉದುರ್ ಬಿತ್ತು ಅಂದ್ರ ವಾಪಸ್ ಹಚ್ಚಕ್ ಬರ್ತತೇನ್ರಿ? ಬರತ್ತ? ಬರಂಗಿಲ್ಲ. ಯಾಕ್ರಿ? ಒಂದ್ ಸಲ ಗಿಡದಾಗಿನ ಎಲಿ ಕೆಳಗ್ ಬಿದ್ರ ಅದು ಎಲಿ ಏನಾಗ್ತದ ರೀ? ನಾಶ ಆಗಿ ಹೋಗ್ತದ, ನಾಶ ಆಗಿ ಹೋಗ್ತದ. ಹಂಗ ಈ ಮನುಷ್ಯ ಜನ್ಮವನ್ನ ಪಡೆದುಕೊಂಡು ಬಂದ ಮೇಲೆ ಇದರ ಸಾರ್ಥಕವನ್ನ ಮಾಡಿಕೊಳ್ಳದೆ ಹೋದಿ ಅಂತಂದ್ರ ನಿನ್ನ ಜನ್ಮ ಲಾಸ್, ನೀನು ಬಂದದ್ದು ವ್ಯರ್ಥ ಅಂತಾರ ಅವ್ರು, ವ್ಯರ್ಥ ಅಂತಾರ. ಅದಕ್ಕೆ ಎಲ್ಲಾರ್ಗಿ ಬರಾಕ ಸಾಧ್ಯ ಇಲ್ಲ. ಮನುಷ್ಯನಾಗಿ ಹುಟ್ಟಿ ಬಂದ ಬರೋದೇ ದುರ್ಲಭ. ಹುಟ್ಟಿ ಬಂದ ಮೇಲೆ ಮನುಷ್ಯತ್ವವನ್ನ ಪಡೆದುಕೊಳ್ಳೋದೇ ದುರ್ಲಭ. ಅದನ್ನ ಪಡ್ಕೊಂಡ ಮ್ಯಾಲ ಸತ್ಸಂಗಕ್ಕೆ ಬರೋದೇ ದುರ್ಲಭ. ಯಾಕ್ರಿ? ಎಲ್ಲಾರ್ಗಿನೂ ಇದು ಆಧ್ಯಾತ್ಮ ದೊಡ್ಡದು ಅಂತೇನಿಲ್ಲ. ಯಾಕ್ರಿ? ಇಲ್ಲ. ಅವರವರ ಮನವೊಲಿದುದೇ ಬ್ರಹ್ಮ ಅಂತ. ಎಲ್ಲಾರ್ಗಿನೂ ಇಲ್ಲೇ ದೇವ್ರ, ಇಲ್ಲೇ ಈಶ್ವರನ್ ನೋಡಿದ ಕೂಡಲೇ, ಶಿವನ್ ನೋಡಿದ ಕೂಡಲೇ ದೇವರ ದಿಂಡ್ರ ಹೆಂಗ್ ಕಾಣ್ಬೇಕಂತೇನಿಲ್ಲ. ಅವ್ರವ್ರ ಮನಸ್ಸಿನೊಳಗೆ ಒಂದೊಂದು ದೇವ್ರ ಇಟ್ಕೊಂಡಾರ. ನೀವು ಹಂಗ ಹೇಳ್ತೀರಿ, ಸತ್ಸಂಗ ಮಾಡ್ರಿ, ಮನುಷ್ಯ ಜನ್ಮ ಕಳ್ಕೋಬೇಡ್ರಿ, ಸಾಧುಗಳ ಸಂಘ ಮಾಡ್ರಿ, ಸಂತರ ಸಂಘ ಮಾಡ್ರಿ, ಗುರುಗಳ ಮಾತು ಕೇಳಂತೀರಿ. ಎಲ್ಲಿದತ್ತ ನಾವ? ಯಾಕ ಅಂತ ಕೇಳಿದ್ರೆ, ಮೊನ್ನೆ ನಾವು ಬರೋ ಮುಂದ ಒಬ್ಬ ಮನುಷ್ಯ ನಿಂತಿದ್ದ ಜಮಖಂಡಿದಿಂದ ಬರೋ ಮುಂದ. ಏನಪ್ಪ ಶ್ರಾವಣ ಮಾಸ ಐತಿ, ಮತ್ತು ಪ್ರವಚನಕ್ಕದು ಹೊಕ್ಕಿಲ್ಲ, ಊರಾಗ ಗುರುಗಳು ಬಂದಾರ, ಭಾಳ ಚಂದ ಹೇಳ್ತಾರ, ಹೋಗು ಅಂತ ನಾ ಹೇಳಿದೆ. ಅವಾಗ ಅವ ಅಂದ, ಎಲ್ಲಿ ಪ್ರವಚನ, ಎಲ್ಲಿ ಗುರುಗಳನ್ನವ, ಎಲ್ಲಿ ದೇವ್ರು? ಪೈಸಾ ಮೇರಾ ಪರಮಾತ್ಮ, ಪತ್ನಿ ಮೇರಾ ಗುರು. ಯಾಕ್ರಿ ಕರೆ ಹೇಳ್ತೀನ್ರಿ, ಗುರುಗಳ ಅಂತ ದೀಕ್ಷಾ ಕೊಡಕ್ ಸಾಧ್ಯನೇ ಇಲ್ಲ. ಇವ್ರು ಬಂದ ಕೂಡಲೇ ಮೊದಲು ಕೊಡೋದೇ ದೀಕ್ಷಾ. ಯಾಕ್ರಿ? ಪತ್ನಿ ಮೇರಾ ಗುರು, ಬಾಲ ಬಚ್ಚೋ ಸಾಧು ಸಂತ. ಯಾವ್ರಿ ಅವೇ ಸಾಧು ಸಂತರಿದ್ದಂಗ ನಮಗ. ಕಿಸಕಿ ಸೇವಾ ಕರು. ಎಲ್ಲಿ ಸಾಧುಗಳ ಸೇವಾ ಮಾಡಂತೀರಿ, ಎಲ್ಲಿ ಮಠಕ್ಕೆ ಹೋಗಂತೀರಿ, ಎಲ್ಲಿ ಗುರುಗಳು ಮಾಡಂತೀರಿ? ಸಾಕು ನಮಗಿದೇ ಸಾಕ, ನಮಗಿದೇ ಸಾಕತ್ತಾರ. ಒಂದು ಮಾತು ಹೇಳ್ತೀನಿ ರೀ, ಎಲ್ಲವೂ ಯಾವಾಗ ಸುಂದರ ಕಾಣ್ತದ ಅಂತಂದ್ರೆ ಎಲ್ಲವೂ ಚೆನ್ನಾಗಿದ್ದಾಗ. ಇದು ಈ ಈ ಈ ಶರೀರದೊಳಗೆ ಆಯುಷ್ಯ ಕ್ಷೀಣ ಆಗ್ತಾ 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 ಬಂದಾಗ ಮನುಷ್ಯ ಒಬ್ಬನ ಕುತ್ತಾಗ ಪಶ್ಚಾತ್ತಾಪ ಪಡಲೇಬೇಕು. ತಿಳಿತಿಲ್ರಿ? ಪಶ್ಚಾತ್ತಾಪ ಪಡೋ ಮುಂದ ನೀನು ಯಾವುದನ್ನ ಹೆಚ್ಚು ಮಾಡಿರ್ತಿ ಅದೇ ನಿನ್ನ ಎದುರಿಗೆ ಬಂದ ದೆವ್ವ ಬಂದಂಗ. ಯಾಕ್ರಿ? ಹಗಲ ರಾತ್ರ ಆ ರಾತ್ರಿ ಕಾಡ್ತದ. ನಾ ಏನು ಕಳ್ಕೊಂಡೆ, ನಾ ಏನು ಮಾಡಿದೆ, ನಾ ಏನು ಕಳ್ಕೊಂಡೆ, ನಾ ಹಿಂಗೆ ಮಾಡಬಾರ್ದಾಗಿತ್ತು. ನಿನ್ನ ಮನಸ್ಸ ನಿನಗೆ ರಾಕ್ಷಸ ಆಗಿ ಕಾಡಕ್ಕೆ ಚಾಲು ಮಾಡ್ತದ. ಉಪಯೋಗ ಮಾಡ್ಕೋ, ಕೊಟ್ಟಾನ ದೇವ್ರಿದನ. ಹಾಡ್ತಾರಲ್ರಿ, ಕೊಟ್ಟಾನ ಶಿವ ನಮಗ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ಇದೊಳಗ ಲಾಸ್ಟ್ ನುಡಿ, ಕೊಟ್ಟಾನ ಶಿವ ನಮಗ. ಏನ್ ಕೊಟ್ಟಾನ? ಮಾಡಿದ ಫಲದಿಂದ ಏನ ಶರೀರ. ಯಾವ್ದು? ಮನುಷ್ಯ ಶರೀರ. ಹಂದಿನ ಇಲ್ಲಿ ಬರ್ಕೊಡ್ತೀವೇನು ನಾವು? ನಾಯಿ ಇಲ್ಲಿ ಬರ್ಕೊಡ್ತೀವೇನು ನಾವು? ಕೇಳುವ ಅಧಿಕಾರ ಯಾರಿಗದ ಅಂತ ಕೇಳಿದ್ರ ಮನುಷ್ಯನಿಗೆ ಅದ. ಶ್ರವಣ ಮಾಡುವ ಅಧಿಕಾರವನ್ನು ಮನುಷ್ಯನಿಗೆ ಕೊಟ್ಟಾನ ದೇವರು. ಅವೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಾನ? ಅವೆಲ್ಲ ಹೀನ ಜನ್ಮಗಳ ಅದಾವು. ಮತ್ತ ಕೊಟ್ಟಾನ ಅಂದ್ರೆ ಈ ಶರೀರ ನೀವು ಉಪಯೋಗ ಮಾಡ್ಕೊಳಿಕಂದ್ರೆ ಹೆಂಗ? ಒಬ್ಬ ರಾಜ ಕತೆ ಹೇಳ್ತಾನೆ ನಿಮಗ.
ಒಬ್ಬ ರಾಜ ಬೇಟೆ ಆಡಕ್ ಹೋಗಿದ್ದ. ಬೇಟೆ ಆಡಕ್ ಹೋಗಿದ್ದ. ಆ ಸಮಯದಲ್ಲಿ ಬಹಳ ನೀರಡಿಕೆ ಆತ್ರಿ ಆ ಮನುಷ್ಯಾಗ, ತ್ರಾಸಾಗಕತ್ತಿತ್ತು. ನನಗೆ ಯಾರಾರ ಕುಡಿಯಾಕ ನೀರು ಕೊಡ್ತಾರನ ಅಂತ ಹೇಳಿ ಅವ ಏನ್ ಮಾಡಿದ ಅಂತಂದ್ರ, ಅಲ್ಲಿ ಅಲ್ಲಿ ಅಡ್ಡಾಡಕತ್ತಿದ. ಅಲ್ಲಿ ಒಬ್ಬ ಮನುಷ್ಯ, ದನ ಕಾಯುವ ಮನುಷ್ಯ, ತತ್ರಾಣಿಗೆ ಹಾಕ್ಕೊಂಡು, ತತ್ರಾಣಿಗೆ ಇರ್ತಿದ್ದು ಅವಾಗ, ಈಗೇನು ಎಲ್ಲದಕ್ಕೂ ಬಾಟ್ಲಿನ, ಹೊಟ್ಟೆಗಿರ್ತಾನ ಬಾಟ್ಲಿ ಚಾಲು ಆಕ್ಕವ್ರಿ. ಇವ್ರು ಕುಡಿತೀರಿಲ್ಲ ಔಷಧ ಬಾಟ್ಲ್ಯಾಗಿಂದ? ನೀವು ಹೊಟ್ಯಾಗ ಕೂಸು ಹೊಟ್ಯಾಗಿರ್ತಾನ ಬಾಟ್ಲ್ಯಾಗಿಂದ ತಕೋತ ಬರ್ತೀರಿ, ಅವು ಹೊರಗೆ ಬಂದ ಮೇಲೂ ಬಾಟ್ಲಿ ಹಾಲು ಕುಡಿಸ್ತೀರಿ. ದೊಡ್ಡ ಆದ್ಮೇಲೆ ಬಾಟ್ಲಿನ ಹಿಡಿತಾವ, ಸಾಯಿ ಮುಂದೂ ಬಾಟ್ಲಿನ ಹಿಡಿತಾವ. ಬಾಟ್ಲಿ ಜೊತೆಗೆ ಪ್ರಾರಂಭವಾಗಿ ಹಂಗೆ ಆಗಾಕತ್ತೈತಿ ಯಾಕ್ರಿ? ಎಲ್ಲ ಎಲ್ಲಿ ಭಾಳ ನಾವು ಮುಂದುವರೆದೀವಿ ಅನ್ನುವಂಥ ಭ್ರಮಾದೊಳಗೆ ಬದುಕಾಕತ್ತೀವಿ. ನಾವು ಭಾಳ ಹಿಂದೆ ಬಿದ್ದೀವಿ, ನಾವು ಭಾಳ ಫಾರ್ವರ್ಡ್ ಆಗಿವತ್ತೇ ನಾವು ತಿಳ್ಕೊಂಡಿರ್ಬೇಕು. ನಾವು ಭಾಳ ನಮ್ಮ ಜನ್ಮ ಹಾಳು ಮಾಡ್ಕೊಂಡ್ಬಿಟ್ಟಿವಿ ಎಲ್ಲರೂ. ನಾವು ಮುಂದುವರೆದೀವಿ, ನಾವು ಭಾಳ ಭಾಳ ಏನಂತಾರೆ ಸುಧಾರಿಸ್ಕೊಂಡಿವಿ ಅಂತೀರಲ್ಲ, ತಪ್ಪದ. ಸುಧಾರಿಸ್ಕೊಂಡಿಲ್ಲ ಏನು. ತತ್ರಾಣಿಗೆ ಇರ್ತಿದ್ದು ಅವಾಗ, ಇಷ್ಟು ಹಿಡಿದು ಇಷ್ಟು ದೊಡ್ಡ ತತ್ರಾಣಿಗೆ ತನ ನಾನು ನೋಡೀನ್ರಿ. ನಮ್ಮ ಹೊಲಕ್ಕೆ ಹತ್ತಿ ಬಿಡ್ಸಾಕ ಮತ್ತು ಈ ಕಬ್ಬಿನ್ಯಾಗ ಕಸ ತೆಗ್ಯಾಕ ಬರ್ತಿದ್ರು ಅವ್ರು, ತತ್ರಾಣಿಗ್ಯಾಗ ನೀರು ತರ್ತಿದ್ರು ತತ್ರಾಣಿಗ್ಯಾಗ. ಅಂತ ತತ್ರಾಣಿಗೆ ಇಟ್ಕೊಂಡ ಒಂದು 4-5 ರೊಟ್ಟಿ ಕಟ್ಕೊಂಡ ದನ ಕಾಯಕ ಬಂದಿದ್ದವ ಇವ. ಹೋದ ರಾಜ ಹೋಗಿ, ಅಯ್ಯ ನನಗೆ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರು ಕೊಡ್ತೀನು ಅಂತಂದಾಗ ಆ ಮನುಷ್ಯನ ಮಕ ನೋಡಿವ ಅಂದ, ನೋಡ್ರಿ ಏನರೇ ದಾನ ಧರ್ಮ ಉಳ್ದದ ಅಂದ್ರೆ ನಮ್ಮ ರೈತರ ಕಡೆ ಉಳ್ದದ. ಏನರೇ ಹಸಿದವನು ಒಡಲಿಗೆ ಒಂದು ತುತ್ತ ಅನ್ನ ಕೊಡ್ತಾರ ಅಂತಂದ್ರೆ ನಮ್ಮ ಹಳ್ಳ್ಯಾಗ ಉಳ್ದದ್ ನೋಡ್ರಿ. ಅದು ಹಳ್ಳ್ಯಾಗ ಉಳ್ದದ, ಭಾಳ ಉಳ್ದದಂತಲ್ಲ, ಒಂದು 50-60 ಭಾಗ ಉಳ್ದದ. ಹಸದವನಿಗಿಲ್ಲ ಅಂತನ್ನುವಂತಹ ಧರ್ಮ ನಮ್ಮ ಹಳ್ಳಿ ಒಳಗ ಇಲ್ಲ, ಸಿಟಿಯಾಗದ. ಯಾಕಂದ್ರೆ ಅವಕ ಸಾಲಲ್ಲ, ಹೌದಿಲ್ರಿ? ಅವಕ ಸಾಲಲ್ಲ ಒಂದನೇದು. ಎರಡನೇದು ಅವತ್ರ ಮನ್ಯಾಗ ಅವ್ರಿಗೆ ಮಾಡಿ ಹಾಕಲ್ಲ. ಯಾಕ್ರಿ? ಮುಂಜಾನೆ ಮಾಡಿದ್ದು 3 ಹೊತ್ತು ತಿಂತಾವ, ಎಲ್ಲಿ ಮಂದಿಗೆ ಹಾಕ್ತಾವ? ಉಳ್ದ ತಂಗಳನ ಮತ್ತೆ ಫ್ರಿಜ್ನ್ಯಾಗ ಇಡೋದೈತಿ, ಮರು ದಿವಸ ಒಗ್ಗರಣೆ ಹಾಕೋದೈತಿ. ನಮ್ಮ ಮನೆಗೆ ಯಾರು ಒಬ್ರು ಗೆಸ್ಟ್ ಬರ್ತಾರ ಅಂತಂದ್ರ ಕುತ್ತಿಗೆಗೆ ಬಂದು ಹೋಗಿರ್ತದ.
ಅವ ಬರುತನ ಟೆನ್ಷನ್, ಬಂದ ಮೇಲೆ ಟೆನ್ಷನ್, ಹೋಗುತನ ಟೆನ್ಷನ್. ಯಾರಿಗ್ರಿ? ಒಬ್ಬ ಮನುಷ್ಯ ಎರಡು ರೊಟ್ಟಿ ಒಂದು ತುತ್ತು ಅನ್ನ ಹಾಕಿ ಅವನಿಗೆ ಕಳ್ಸಾಕ ನಾವು ಎಷ್ಟು ಹಿಂದೆ ಮುಂದೆ ನೋಡ್ತೀವಿ ಗೊತ್ತೈತ್ರಿ? ಭಾಳ ಹಿಂದೆ ಮುಂದೆ ನೋಡ್ತೀವಿ. ಧರ್ಮ ಎಲ್ಲರ ಉಳ್ದದ ಅಂದ್ರೆ ನಮ್ಮ ರೈತರ ತೆಕ್ ಉಳ್ದದ. ಧರ್ಮ ಹಳ್ಳ್ಯಾಗ ಉಳ್ದದ, ಇನ್ನ ಉಳ್ದದ. ಅಂದಾಗನ ಪರಮಾತ್ಮ ನಮ್ಮಂಥವ್ರ ಮಕ ನೋಡಿ ಏನು ಮಳಿ ಕೊಡ್ತಾನ್ರಿ? ನಮ್ಮ ಮಕ್ಕಕ್ಕೆ ಏನೂ ಸಿಗಂಗಿಲ್ಲ, ಇದ್ದದ್ ನೀರು ಬತ್ತಿ ಹೊಕ್ಕತಿ. ಆ ರೈತ ಏನ್ ಮಾಡ್ತಾನ ಅಂತಂದ್ರ ಶ್ರಮ ಪಟ್ಟ ಭೂಮಿಗೆ ಒಂದೊಂದು ಕಾಳು ಬಿತ್ತಿ ಸಹಸ್ರ ಕಾಳುಗಳಿಗೆ ಜನ್ಮ ಕೊಡುವಂತಹ ಒಂದ ಭೂಮಿ ತಾಯಿ ಮ್ಯಾಲ ಪ್ರೇಮ ಭಕ್ತಿ ಶ್ರದ್ಧಾ ಇಟ್ಕೊಂಡು ತನ್ನ ಜೀವನ ಮಾಡ್ತಿರ್ತಾನ. ಅವನ ಮೇಲಿನ ಪ್ರೀತಿಗಾಗಿ ಭಗವಂತ ಮಳಿ ಕೊಡ್ತಾನ. ತಿಳಿತಿಲ್ರಿ? ಆದ್ರ ಸಂಕಷ್ಟದೊಳಗಿರೋರು ಯಾರ್ರಿ? ಕಷ್ಟದೊಳಗಿರೋರು ಯಾರು ಇಂದಿನ ಕಾಲದೊಳಗ? ರೈತ್ರೆ. ರೈತರ ಅದಾರ. ಕರೆದ ಒಂದು ತುತ್ತು ಅನ್ನ ಕೊಡುವಂತಹ ಯೋಗ್ಯತೆ ಉಳಿದದ್ದು ನಮ್ಮ ರೈತರ ತೆಕ್ಕೈತಿ. ಈಗಿನ ನೀನು ಯಾರದಿ ಅನ್ನೋದು ನನಗೆ ಗೊತ್ತಿಲ್ಲ, ನಿನ್ನ ಮುಖ ನೋಡಿದ್ರೆ ಹಸಿವಾಗ್ಯದ ಅನಿಸ್ತದ, ಒಮ್ಮೆ ನೀರು ಕುಡಿಬೇಡ, ನಾ ಮಾತ್ರ 5 ರೊಟ್ಟಿ ತಂದನ, ನೀನು ಹಸದಿ, ನಾ 2 ತಿಂತನ, ಆದ್ರೆ ನೀ 3 ರೊಟ್ಟಿ ತಿನ್ನಂತ ಅವನಿಗೆ 3 ರೊಟ್ಟಿ ಕೊಟ್ಟವ ನೋಡ್ರಿ. ಅವ ದನ ಕಾಯೋ ಮನುಷ್ಯ, ಎಷ್ಟು ಪ್ರಜ್ಞೆ ನೋಡ್ರಿ. ಮುಖ ನೋಡಿನ ಊಹಿಸ್ಕೊಂಡವ ಹಸದಾನಂತೇಳಿ. ರಾಜಾಗ ಹಸಿವನು ಆಗಿತ್ತು, ಗಬಾ ಗಬಾ ರೊಟ್ಟಿ ತಿಂದ, ತತ್ರಾಣಿಗೆ ನೀರು ಕುಡ್ದ, ಖುಷಿಯಾಗಿ ಬಿಡ್ತ್ರಿ. ಖುಷಿಯಾಗಿ ಅವ ಏನು ಮಾಡಿದ ಅಂದ್ರೆ, ಯಾರು ಯಾವೂರವ ಎಲ್ಲಿ ಏನು ಎಲ್ಲ ಕೇಳಿದಾಗ ಹಿಂಗ್ರಿ ನಾ ಹಿಂಗ್ರಿ ಅಂದ ಕೂಡಲೇನ ಆಯ್ತಪ್ಪ ಅಂತ ಹೇಳಿ ತನ್ನ ರಾಜ್ಯಕ್ಕೆ ಹೋದ, ತನ್ನ ಅರಮನೆಗೆ ಹೋದ. ಮರುದಿವಸ ಪ್ರಧಾನಿಗೆ ಹೇಳಿ ಏನು ಮಾಡಿದ ಅಂತಂದ್ರೆ, ಅಲ್ಲಿ ಒಂದು 10-15 ಎಕರೆ ಜಮೀನು ಇತ್ತು ರೀ. ಅದು 10-15 ಎಕರೆ ಜಮೀನು ತುಂಬ ಶ್ರೀಗಂಧದ ಗಿಡ ಇದ್ದು ರೀ. ಎದ್ರ ಗಿಡ ಇದ್ದು? ಶ್ರೀಗಂಧದ ಕಿಮ್ಮತ್ತು ಎಟ್ಟೈತಿ? ಗ್ರಾಮ ಲೆಕ್ಕದೊಳಗೈತ್ರಿ. ಬಂಗಾರಕ್ಕಿಂತಲೂ ಹೆಚ್ಚಿನ ಕಿಮ್ಮತ್ತು ಬಂದದ ಶ್ರೀಗಂಧಕ್ಕ. 10-15 ಎಕರೆ ಬರೀ ಶ್ರೀಗಂಧದ ಗಿಡ ಇದ್ದದ್ದನ್ನ ಜಮೀನು ಅವನ ಹೆಸರಲ್ಲೇ ಹಚ್ಚಿದ. ಅವನಿಗೆ ಬಹಳ ಖುಷಿ ಆಯ್ತು, ಇಷ್ಟು ಗಿಡ ಅದಾವಂತಂದ್ರೆ ಭಾರಿ ಚಲೋ ಆಯ್ತು, ನಿನ್ನ ಒಂದಿಷ್ಟು ದಿನ ದನ ಕಾಯಕ ನನ್ನ ಮಗಗೆ ಹಚ್ಚಿದ್ರಾತು, ದಿನ ಕಟ್ಗಿ ಮಾರ್ಕೊಂಡು ಬಂದು ಜೀವನ ಮಾಡೋಣ ಅಂದವ. ಪೂಸೆಟ್ಟಿ ಸಿಗ್ತದತ್ತೆ ಹೇಳ್ತೀನಿ ರೀ. ಆ ಮನುಷ್ಯ ದಿನ ಕಟ್ಗಿ ಕಡಿದೈತಿ, ಮಾರೋದೈತಿ, ಕಟ್ಗಿ ಕಡಿ ಅದ ಇದು ಶ್ರೀಗಂಧದ ಗಿಡ ಐತಿ ಅನ್ನೋ ಕಲ್ಪನೆನೇ ಇಲ್ರಿ ಆ ಮನುಷ್ಯಾಗ.
ಅಬ್ನಾರ್ಮಲ್ ಥರ ಇದ್ದವ. ಕಡದ ಕಡದ ಜೀವನ ಹೆಂಗಿದ್ದಂಗೆ ಮಾರ್ಕೊಂಬರುದು ತಿನ್ನೋದು ಅಟ್ಟೆ ನಡೀತು. ಒಂದು 10-15 ವರ್ಷ ಹೋದ ಮ್ಯಾಲ ರಾಜ ಬಂದ, ಭಾರಿ ಶ್ರೀಮಂತ ಆಗಿರ್ಬೇಕಿವ ಅಂತೇಳಿ ನೋಡ್ತಾನ, ಬಂದು ಅದೇ ಗುಡಿಸ್ಲಿತ್ತು. ಅವಾಗ ಅಲ್ಲೋ ನಿನ್ನ ಮನಿ ಹೆಂಗಿದ್ದದ ಹಂಗೆ ಐತಿ, ಮತ್ತು ನಿನಗೆ ಅಷ್ಟೇ ಹೊಲ ಹಚ್ಚಿದ್ಮೇಲೆ ಏನು ಮಾಡಿದೆ ಅಂದ ಕೂಡಲೇನ, ನೀವು ಏನು ಗಿಡ ಕೊಟ್ಟಿದ್ರಲ್ಲ ದಿನ ಎಡ್ಯಾಡ ಎಡ್ಯಾಡ ಗಿಡ ಕಡದು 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 ಮಾರ್ಕೊಂಡು ತಿಂದೇನ್ರಿ ನಾನು, ಎಂಥ ಮೂರ್ಖದಿಯೋ ಅಂದವ. ಎಂಥ ಮೂರ್ಖದಿಯೋ, ಆ ಗಿಡದೊಳಗ ಒಂದೊಂದು ಗಿಡ ಒಂದೊಂದು ಲಕ್ಷ ಎರಡೆರಡು ಲಕ್ಷ ಕಿಮ್ಮತ್ತಿನ ಗಿಡ ಅದಾವವು. ಶ್ರೀಗಂಧದ ಗಿಡ ಅದ, ಅಂಥ ಗಿಡ ಇದ್ದದ್ದು ಹೊಲ ನಿನ್ನ ಹೆಸರಲ್ಲಿ ಹೆಚ್ಚಿದ್ರೆ ನೀ ಕೋಟ್ಯಾಧೀಶ ಆಗ್ಬೇಕಾಗಿತ್ತು, ಎಂತಹದ್ದು ಕಳ್ಕೊಂಡೇವು ನೀನು ಎಲ್ಲ ಅಂದ್ರು. ಹೋಗಿ ನೋಡ್ತಾನ, ಹೊಲದಾಗ ಒಂದು 10-12 ಅಟ್ಟೆ ಉಳ್ದಿದ್ದು. ಏನು ಕಡ್ದು ಸಾಫ್ ಮಾಡಿದ್ದ, ಬರೀ ಹಂಗೆ ಸಾಫ್ ಮಾಡಿದ್ದಿಲ್ಲ, ಬಾಡಿಸದ ಎದ್ದು ಒಗದಿದ್ದ, ಎಬ್ಬಿಸಿ ಹೋಗದಿತ್ತು. ಅವಾಗ ಅರಿವಿಗೆ ಬಂದ ಅವ ಅದೇ ಉಳಿದ 10-12 ಗಿಡ ಮಾರ್ಕೊಂಡ ಆಮೇಲೆ ಅದೇ ಮತ್ತೆ ಅದಕ್ಕಿಂತ ಒಂದು ಬಡತನದೊಳಗನ ಜೀವನ ಮಾಡಿದತ್ತಾರ. ಆ ದನ ಕಾಯೋರು ಯಾರಲ್ಲ, ನಾವೇ ಇದ್ದೀವಿ. ದನ ಕಾಯೋರು ನಾವೇ ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ ಪರಮಾತ್ಮ ಅನ್ನುವಂತಹ ರಾಜ ನಮಗೇನು ಕೊಟ್ಟಾನ್ರಿ ಇದನ್ನ? 50, 60, 70, 80, 100 ವರ್ಷ ಇದ್ದಂತಹ ಈ ಹೊಲ ನಮಗ್ ಕೊಟ್ಟಾನ. ಪ್ರತಿ ಕ್ಷಣಗಳು ಪವಿತ್ರವಾಗಿರುವಂತಹ ಕ್ಷಣಗಳು ಆಯುಷ್ಯ ಅನ್ನುವಂತಹ ಶ್ರೀಗಂಧದ ಗಿಡವನ್ನ ಕೊಟ್ಟಾನ. ಈ ಶ್ರೀಗಂಧದ ಗಿಡವನ್ನ ಯಾಕ್ರಿ ಎದಕ್ಕೆ ಮಾರ್ಕೊಳಕತ್ತೀವಿ? ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರನ್ನು ಆರನು ಕಾಣಿ. ಯಾಕ್ರಿ ಕಳ್ಕೊಂಡಿವಿಲ್ಲ? ನಾವೆಲ್ಲರೂ ಮೂರ್ಖರಾಗಿ ಬಿಟ್ಟಿವಿ. ಪವಿತ್ರವಾಗಿರುವಂತಹ ಶರೀರ. ಇದಕ್ಕೆ ಅಲ್ಲಂ ಪ್ರಭುಗಳು ಒಂದು ವಚನ ಬರದಾರ ನೋಡ್ರಿ ಬೇಕಾರ. ಕಾಹ ಕೊಟ್ಟವರು ನಮ್ಮವರು, ಇದನ್ನು ಕೊಟ್ಟಾರತ್ತ. ಏನು ಶರೀರ ಕೊಟ್ಟಾರತ್ತ. ಇದರೊಳಗೆ ಎದರ ಸಂಬಂಧ ಕೊಟ್ಟಾರ ಅಂತ ಕೇಳಿದ್ರೆ, ಶರೀರವೆಂತೆಂಬುವ ಹೊಲನ ಹಸನ ಮಾಡಿ ಪರತತ್ವ ಎಂಬ ಬೆಳೆಯನೇ ಬೆಳೆದು ಉಣ್ಣಿರೋ. ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ, ಈ ಶರೀರ ಸ್ವಚ್ಛ ಮಾಡ್ಕೊಡ್ರಿ, ಇದ್ರೊಳಗೆ ಏನ್ ಬೆಳೀರಿ?
ಪರತತ್ವ ಬೆಳೆಯನು. ನಾವೇನ್ ಬೆಳೆಯಾಕತ್ತೀವ್ರಿ? ರಾಗ, ದ್ವೇಷ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ರಾಗ, ದ್ವೇಷ, ಜಗಳ, ತಗಲ, ಯಾಕ್ರಿ ನಾನು ನಂದು, ನಾನು ನಂದು, ಇದನ್ನೇ ಬೆಳೆದು ಬಿಟ್ಟು ಇದ್ರ ಕಸ ತುಂಬಿ ಹೋಗಿಬಿಟ್ಟು. ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಆಯುಷ್ಯ ತೀರದ ಮುನ್ನ ಬೇಡ ಬೇಡ ವೆಲೆ ಮನವೇ ಬಯಲಿಂಗೆ ಬಂಜೆಯಾಗಿ ಕೆಡದಿರು. ಬಯಲಿಗೆ ಬಂಜೆಯಾಗಿ ಕೆಡಬೇಡ, ನಿನಗ ಈ ಮನುಷ್ಯ ಜನ್ಮವನ್ನು ಪರಮಾತ್ಮ ಕೊಟ್ಟಾನ ಅಂತಂದ್ರ ಇದನ್ನ ನೀನು ಸಾರ್ಥಕ ಮಾಡ್ಕೋ ಅಂತೇಳಿ ಮಹಾತ್ಮರು ಹೇಳಾಕತ್ತಾರ. ಭವಬಂಧ ಭವಪಾಶ ಬಂಧ ಕಾರಣವೇನು, ಹಿಂದಣ ಜನ್ಮದಲ್ಲಿ ಜಂಗಮವ ಜರಿದೆನಾಗಿ ಲಿಂಗವ ಮರೆದೆನಾಗಿ, ಏನೇನೋ ಆಗಿ ಬಿಟ್ಟಾವ, ಆದ್ರ ಈ ಜನ್ಮ ನನಗಿರ್ಲಿ. ಯಾರ ಸಂಬಂಧ ಇರ್ಲಿ ಏನ್ರಿ? ನಿಮಗ್ ನೀವು ಅನ್ಕೋರಿ, ನನ್ನ ಜನ್ಮ ನನಗಿರ್ತದ, ನಿಮ್ಮ ಜನ್ಮ ನಿಮ್ಗಿರ್ತದ. ಈ ಜನ್ಮ ನಮಗಿರ್ಲಿ. ಅಕ್ಕ ಮಹಾದೇವಿಯವರಿಗೆ ಅಡ್ಡ ಬಂದು ಕಾಮಾದಿಗಳು ಯಾವಾಗ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳಿ ಕೌಶಿಕನ ಅರಮನೆಯನ್ನ ತೊರೆದು ಕಲ್ಯಾಣದತ್ತ ಅಡಿ ಇಡುವಾಗ ಕಲ್ಯಾಣವನ್ನು ದಾಟಿಕೊಂಡು ಶ್ರೀಶೈಲ ಚನ್ನನನ್ನ ಕೂಡಲಿಕ್ಕೆ ಹೊಂಟಾಗ ಅಕ್ಕನವರು ಒಂದು ಮಾತು ಹೇಳ್ತಾರೆ, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು. ನೀವು ನಿಲ್ರಿ. ಯಾಕ ಅಂತ ಕೇಳಿದ್ರೆ, ನಾನು ನನ್ನ ಜನ್ಮವನ್ನು ಪಾವನ ಮಾಡ್ಕೊಳಕ, ನನ್ನ ಶರೀರವನ್ನ ಪಾವನ ಮಾಡ್ಕೊಳಕ ಪರಮಾತ್ಮ ನನಗಿದನ್ನು ವರವಾಗಿ ಕೊಟ್ಟಿದ್ದಾನೆ. ಈ ವರವನ್ನ ನಾನು ಕೆಡ್ಸಂಗಿಲ್ಲ. ಅದಕ್ಕೆ ಬಸವಣ್ಣನವ್ರು ಏನ್ ಹೇಳ್ಯಾರ್ರಿ? ಕೂಡಲ ಸಂಗಮ ದೇವನನ್ನು ಒಲಿಸ ಬಂದ ಯಾವ ಕಾಯ? ಪ್ರಸಾದ ಕಾಯವ ಕೆಡಿಸಲಾಗದು. ಇದೇನೈತತ್ರಿ? ನೀವು ಪ್ರಸಾದ ಕೆಡಿಸ್ತೀರೇನ? ಕೆಳಗ್ ಚೆಲ್ತೀರೇನ? ಪ್ರಸಾದಕ್ಕೆ ಎಷ್ಟು ಕಿಮ್ಮತ್ತದ ರೀ? ಬಹಳ ಕಿಮ್ಮತ್ತದ. ಇದು ಪರಮಾತ್ಮ ಕೊಟ್ಟದ್ದೇನೈತ್ರಿ? ಇದು ಪ್ರಸಾದ ಕಾಯ ಅದ. ಬಸವಣ್ಣವರು ಈ ಪ್ರಸಾದ ಕಾಯವನ್ನ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿ ಹೇಳ್ತಾ ಈ ಶರೀರವನ್ನೇ ಏನ್ ಮಾಡಿದ್ರಿ ಅವರು? ದೇಹವನ್ನೇ ದೇವಾಲಯ ಮಾಡ್ಕೊಂಡ್ರು. ನಾವೇನ್ ಮಾಡ್ಕೊಂಡಿವಿ?
ನಾವೇನ್ ಮಾಡ್ಕೊಂಡಿವಿ? ಈ ಮನಸ್ಸನ್ನುವಂತ ಜಗಲಿ ಮ್ಯಾಲ ದೇವ್ರ ಕುಂದ್ರಿಸಿಲ್ಲ, ನಾವು ದೆವ್ವಗಳು ಕುಂದ್ರಿಸ್ಕೊಂಡ್ ಕೂತೀವಿ. ಕಿಮ್ಮತ್ತಿನ ಟ್ರೆಜರಿ ತಂದ ಅದ್ರಾಗ ಏನ್ ಇಡ್ತೀರಿ ನೀವು? ಬಂಗಾರ ರೊಕ್ಕ ಇಡ್ತೀರಿಲ್ಲ? ಹೇಳ್ಬೇಡ್ರಿ ಐತತ್ತ, ನಾ ಏನ್ಗೇನು ನಿಮ್ ಲೆಕ್ಕಪತ್ರ ಬ್ಯಾಡ, ಅದನ್ನ ಇಡ್ತೀರಿ ಯಾಕ್ರಿ? ಯಾರ 15-20 ಸಾವಿರ ರೂಪಾಯಿ ಟ್ರೆಜರಿ ಖರೀದಿ ಮಾಡಿ ಚಪ್ಪಲ್ ಇಟ್ಟದ್ ನೋಡ್ರಿ ಏನ? ಕುಳ್ಳು ಇಟ್ಟದ್ ನೋಡ್ರಿ ಏನ? ಕುಳ್ಳ ಇಲ್ಲಿ ಯಾಕ್ರಿ? ಯಾಕೆ ಆ ಟ್ರೆಜರಿ ಕಿಮ್ಮತ್ತು ಗೊತ್ತದ? ಆ ಟ್ರೆಜರಿಯಾಗ ಏನಿಟ್ರ ಆ ಟ್ರೆಜರಿ ಕಿಮ್ಮತ್ತು ಬರ್ತೈತೆ ಅನ್ನೋದು ನಿಮಗೆ ಗೊತ್ತದಿಲ್ಲ. ಹಂಗ ಇದು ಟ್ರೆಜರಿ ಅದ. ಇದ್ರೊಳಗ ಕುಳ್ಳು ತುಂಬಬಾರ್ದು. ಕೆಟ್ಟ ಆಲೋಚನೆ, ದುರಾಲೋಚನೆ, ಪಾಪದ ಆಲೋಚನೆಗಳನ್ನ, ಅಧರ್ಮದ ಆಲೋಚನೆಗಳನ್ನ, ದುರ್ಬುದ್ಧಿಯನ್ನ ಇದ್ರೊಳಗೆ ತುಂಬಿಕೊಳ್ಳಾರ್ದನ ಏನು ತುಂಬ್ಕೋಬೇಕು ಅಂತ ಕೇಳಿದ್ರೆ ಹೃದಯದೊಳಗ ಪರಮಾತ್ಮನನ್ನ ತುಂಬ್ಕೋಬೇಕು. ಪರಮಾತ್ಮನನ್ನ ತುಂಬಿಕೊಂಡು ಮನಸ್ಸನ್ನ ಪರಿಶುದ್ಧಗೊಳಿಸಿಕೊಂಡಿದ್ದೆ ಆತು ಅಂತಂದ್ರೆ ಅಲ್ಲಿ ಏನಾಗ್ತದ ಅಂದ್ರ ಉಪದೇಶ ಕೆಲಸ ಮಾಡ್ತದ. ಇವನಿಗೇನ ಏನಂತಾರ ಅಂತ ಕೇಳಿದ್ರೆ ಮನುಷ್ಯ ಅಂತ ಕರೀತಾರ. ಇವನಿಗೇನ ಏನಂತಾರ್ರಿ? ನರ ಅಂತ ಕರೀತಾರ. ಅದಕ್ಕೆ ನಮ್ಮ ತುಕಾರಾಮರು ಒಂದು ಮಾತನ್ನ ಬರೀತಾರೆ. ಏನಂತಂದ್ರ, ನರದೇಹ ಪರಮ ಪಾವನ. ಹೆಂಗೈತತ್ರಿ ಇದು? ಬಹಳ ಪಾವನ ಐತಿ. ಪಾವನ ಇರುವಂತ ಶರೀರವನ್ನು ಸದುಪಯೋಗ ಮಾಡ್ಕೊಳ್ಳದೆ ಹೋದಿ ಅಂದ್ರೆ ಅವ್ರು ಹೇಳ್ತಾರೆ, ಇದನ್ನ ಕತ್ತಿಗೆ ಹೋಲಿಸ್ಯಾರ ನೋಡ್ರಿ, ದನಕ್ಕೆ ಹೋಲಿಸ್ಯಾರ. ಇಷ್ಟೇ ನಮಗೇನಿಲ್ಲ ಅಂದ್ರೆ ಕೋಡ ಒಂದು ಬಾಲ ಅಟ್ಟೆ ಇಲ್ಲ. ನಾವು ಹೆಂಗ್ರಿ ಎರಡು ಕಾಲಿಂದು ದನ ಇದ್ದಂಗ, ಹೌದಿಲ್ಲ? ನರಜನ್ಮವನ್ನ ಪಾವನ ಮಾಡಿಕೊಳ್ಳದೆ ಹೋದಿವಿ ಅಂತಂದ್ರೆ ನಾವೆಲ್ಲರೂ ಏನಾಗ್ತೀವಿ ಅಂತಂದ್ರೆ ಕೃತಜ್ಞರಾಗ್ತೀವಿ. ನಾವೆಲ್ಲರೂ ಪರಮಾತ್ಮನಿಗೆ ಕೊಟ್ಟು ಬಂದಿರುವಂತಹ ಮಾತನ್ನ ಉಳಿಸ್ಕೊಳಕ್ಕಾಗಲ್ಲ. ಮತ್ತೊಂದ್ಸಲ ಈ ಶರೀರ ಬರಾಕ ಸಾಧ್ಯ ಇಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂತಂದ್ರೆ ಈ ಶರೀರ ಇರೋದ್ರೊಳಗಾಗೇನ ನೀನೇನು ಮಾಡು ಅಂತ ಹೇಳಿದ್ರೆ ಗುರುವಿನ ವಚನದ ಉಪದೇಶವನ್ನ ಆಲಿಸಿ ಈ ಜನ್ಮವನ್ನ ಸಾರ್ಥಕ ಮಾಡ್ಕೋ. ಈ ಜನ್ಮವನ್ನ ನೀನು ಭಗವಂತನ ಸೇವೆಗಾಗಿ ಪಡ್ಕೊಂಡು ಬಂದದ್ದದ. ಭಗವತ್ ಸೇವಾ ಶರೀರವಾನ್. ಯಾವ್ದೈತ್ರಿ ಇದು?
ಬಾಕಿದು ಎಲ್ಲ ಒಂದೇ ಅದಾವ್ರಿ. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಂ ಧರ್ಮೋ ಹಿತೇಷಾಂ ಅಧಿಕೋ ವಿಶೇಷತಃ ಧರ್ಮೇಣ ಹೀನ ಪಶುಭಿಃ ಸಮಾನ. ಯಾಕ್ರಿ ನೋಡ್ರಿ, ಪ್ರಾಣಿಗಳಿಗೆ ನಮಗ ಅಂತರ ಇದ್ದದ್ದು ಹೇಳ್ತೀನಿ ನಾ. ಎಲ್ಲಿ ಧರ್ಮದ ಜಾಗೃತಿ ಆಗ್ತದ, ಎಲ್ಲಿ ಧರ್ಮದ ಆಚರಣೆ ಆಗ್ತದ, ಅದಕ್ಕೆ ಮನುಷ್ಯ ಶರೀರ ಐತ್ ಅಂತಾರ. ಮತ್ತು ಬಾಕಿದ ಎಲ್ಲ ಒಂದೇ ಐತಿಲ್ಲ. ಪ್ರಾಣಿಗಳನ್ನು ಏನ್ ಮಾಡ್ತಾವ್ರಿ? ಸಂತಾನೋತ್ಪತ್ತಿ ಮಾಡ್ತಾವ. ಪ್ರಾಣಿಗಳು ಏನ್ ಮಾಡ್ತಾವ್ರಿ? ಊಟ ಮಾಡ್ತಾವ, ಮಾಡ್ತಾವಿಲ್ಲ. ಪ್ರಾಣಿಗಳಿಗೂ ಗಂಡ ಹೆಂಡತಿ ಮಕ್ಕಳು ಮರಿ ಎಲ್ಲ ಅದಾವ, ಎಲ್ಲಾನು ಅದ. ಪ್ರಾಣಿಗಳಲ್ಲಿಯೂ ಏನೈತೆ ಅಂದ್ರೆ ಮಮತೆ ಐತಿ, ಐತಿಲ್ಲ. ಪ್ರಾಣಿಗಳನ್ನು ಜೀವಿಸ್ತಾವು. ಆದ್ರ ಪ್ರಾಣಿಗಳು ಎದಕ್ಕಾಗಿ ಜೀವಿಸ್ತಾವ್ರಿ ಅವು? ಇದ್ರದ್ದು ಒಂದ ಚಿಂತೆ ಐತೆ ಅವಕ್ಕ, ಹೌದಿಲ್ಲ? ನಮಗೆ ಎಷ್ಟು ಚಿಂತೆ ಇದಾವ? ಭಾಳ ಅದಾವ. ಅರೇ, ಆ ಪ್ರಾಣಿನ ಪಾಡಲ್ಲ. ಧರ್ಮೋಹಿತೇಶಾಂ ಅಧಿಕೋ ವಿಶೇಷತಃ. ನಿನ್ನನ್ನ ಮನುಷ್ಯ ಅಂತ ಹೇಳಿ ಗೊರ್ತು ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಈ ಶರೀರದೊಳಗೆ ಧರ್ಮದ ಪರಿಪಾಲನೆಯನ್ನ ಮಾಡಿ ಧರ್ಮಿಷ್ಠನಾಗಿ ಧರ್ಮವಂತನಾಗಿ ಧರ್ಮದ ಆಚರಣೆಯನ್ನ ಮಾಡಿ ನೀನು ಈ ಜನ್ಮವನ್ನ ಸಾರ್ಥಕ ಮಾಡಿಕೋ ಅನ್ನುವಂತಹ ಉಪದೇಶ ಯಾರಿಗೆ ನಡೀತದ ಅಂತ ಕೇಳಿದ್ರೆ ಮನುಷ್ಯನಾದವನಿಗೆ ನಡೀತದ ಅಂತ ತಿಳಿದಣ. ಯಾರು? ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಹೇಳಾಕತ್ತಾರ ಅಂತ ಕೇಳಿದ್ರೆ, ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳ್ ಅಹುದು ನರರಿಗೆ ಮುಕುತಿ. ಜನನ ಮರಣ ರೂಪ ಭವಬಂಧನದಿಂದ ಪಾರಾಗ್ತೀಯ, ಎಂದಿಗೂ ಕೆಡಿಸಲಾರದಂತಹ ಸುಖ ನಿನಗೆ ಸಿಗುತ್ತದ. ಈ ಪ್ರಪಂಚದೊಳಗೆ ಯಾವ ವಸ್ತು ವಿಷಯಗಳೂ ಕೊಡಲಾರದಂತಹ ಸಂತೋಷವನ್ನ ಯಾವುದು ಕೊಡ್ತದ ಅಂತ ಕೇಳಿದ್ರೆ ಸದ್ಗುರುವಿನ ಮಾತು ಕೊಡ್ತದ, ಮಹಾತ್ಮರ ಮಾತು ಕೊಡ್ತದ. ಹೆಂಗ ಬ್ಯಾಸಗಿ ಬಿಸಿಲಿಗೆ ಭೂಮಿ ಬಾಯಿ ಬಿಟ್ಟಿರ್ತದ, ಬಿಟ್ಟಿರ್ತದಿಲ್ಲ? ಆ ಭೂಮಿ ಬಾಯಿ ಬಿಟ್ಟಿರ್ತದ, ಧಾರಾಕಾರವಾಗಿ ಮಳೆ ಬೀಳೋದ್ರಿಂದ ಏನಾಕತ್ರಿ? ಭೂಮಿ ತಂಪು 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 ಆಗ್ತದ. ಮತ್ತು ಮುಂದೆ ಕೂಲ್ ಕೂಲ್ ಅಂದಿರಿ ನೀವು, ತಂಪು ತಂಪು ಕೂಲ್ ಕೂಲ್ ಅಂತೇಳಿ ತಂಪಾಗ್ತದ. ಹಂಗ ಗುರುವಿನ ಮಾತ, ಗುರುವಿನ ವಚನ, ಗುರುವಿನ ಉಪದೇಶ ಅನ್ನುವಂತಹ ಆ ಮಳೆ ಏನು ಮಾಡ್ತದ ಅಂತ ಕೇಳಿದ್ರೆ ನಮ್ಮ ಹೃದಯ ಬಂಜರಾಗ, ನಮ್ಮ ಹೃದಯದೊಳಗ ಈ ಸಂಸಾರದ ತಾಪದಿಂದ ಇದೇನಾಗ್ಯದ್ರಿ? ಬಾಯಿ ಬಿಡಾಕತ್ತದ. ಎಲ್ಲಿ ಹೋಗ್ಲಿ, ಏನು ಮಾಡಲಿ, ಹೆಂಗೆ ಮಾಡಲಿ, ಎಲ್ಲಿ ಹೋದ್ರೆ ನನಗೆ ಶಾಂತಿ ಸಿಕ್ಕಿತ್ತು, ಎಲ್ಲಿ ಹೋದ್ರೆ ನನಗೆ ನೆಮ್ಮದಿ ಅನಿಸಿತ್ತು ಅಂತೇಳಿ ಈ ಸಂಸಾರದ ಝಳಕ್ಕ, ಸಂಸಾರದ ತಾಪಕ್ಕ ನೊಂದು ಬೆಂದಿರುವಂತಹ ಮನುಷ್ಯನ ಅಂತಃಕರಣಕ್ಕ ಶಾಶ್ವತವಾಗಿರತಕ್ಕಂತಹ ಸಂತೋಷ ನೆಮ್ಮದಿಯನ್ನ ಯಾವುದು ಕೊಡ್ತದ ಅಂತಂದ್ರೆ ಸದ್ಗುರುವಿನ ವಚನ ಅನ್ನುವಂತಹ ವರ್ಷಾಧಾರೆ, ವಚನ ಅನ್ನುವಂತಹ ಯಾವುದ್ರಿ ಮಳಿ ಶಾಂತ ಮಾಡ್ತದ. ಅದಕ್ಕಾಗಿ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗ ಅಹುದು ನರರಿಗೆ ಮುಕುತಿ ಅಂತ ಹೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ.